ಹಾನಗಲ್ಲ ಸ್ವಾಮಿ ಕಥೆಯ ಬರೆದೆನೊಂದು ಹಾಡಾಗಿ, ಅಂದು ಬರೆದ ಹಾಡನು ಮನದುಂಬಿ ಹಾಡುವೆನೆಂದು, ಹಾಡುವೆನೆಂದು. ಹಾನಗಲ್ಲ ಸ್ವಾಮಿ ಕಥೆಯ ಬರೆದೆನೊಂದು ಹಾಡಾಗಿ, ಅಂದು ಬರೆದ ಹಾಡನು ಮನದುಂಬಿ ಹಾಡುವೆನೆಂದು, ಹಾಡುವೆನೆಂದು. ಜೋಯಿಸರ ಹರಳಹಳ್ಳಿ ಪುಣ್ಯಭೂಮಿ ತಾಯಿ, ಅವನ ಪೊರೆದ ಸಾಲಿ ಮಠವೇ ಆನಂದದ ಗುಡಿ. ಜೋಯಿಸರ ಹರಳಹಳ್ಳಿ ಪುಣ್ಯಭೂಮಿ ತಾಯಿ, ಅವನ ಪಡೆದ ಸಾಲಿ ಮಠವೇ ಆನಂದದ ಗುಡಿ. ಶಿಕ್ಷಣಾರ್ಥಿಯಾಗಿ ಹೊರಟ ಕಜ್ಜರಗಿಗೆ ಆಸಿರಿ, ಆ ಆ ಶಿಕ್ಷಣಾರ್ಥಿಯಾಗಿ ಹೊರಟ ಕಚ್ಚರಗಿಗೆ ಆಸಿರಿ, ಶಾಸ್ತ್ರಕ್ಕಾಗಿ ಶಾಸ್ತ್ರಕ್ಕಾಗಿ ಆಯ್ದುಕೊಂಡ ಆರೂಢರ ನುಡಿ, ಶಾಸ್ತ್ರಕ್ಕಾಗಿ ಆಯ್ದುಕೊಂಡ ಆರೂಢರ ನುಡಿ. ಹಾನಗಲ್ಲ ಹಾನಗಲ್ಲ ಸ್ವಾಮಿ ಕಥೆಯ ಬರೆದೆನೊಂದು ಹಾಡಾಗಿ, ಅಂದು ಬರೆದ ಹಾಡನು ಮನದುಂಬಿ ಹಾಡುವೆನೆಂದು, ಹಾಡುವೆನೆಂದು. ಜಡೆಯ ಸಿದ್ಧರನ್ನು ಕಂಡು ಬಿಡದೆ ಲಿಂಗಾರ್ಚನೆಗೈದ, ಯತಿಯಳಂದೂರ ಬಸವಲಿಂಗರಿಗೆ ಮಣಿದ. ಜಡೆಯ ಸಿದ್ಧರನ್ನು ಕಂಡು ಬಿಡದೆ ಲಿಂಗಾರ್ಚನೆಗೈದ, ಯತಿಯಳಂದೂರ ಬಸವಲಿಂಗರಿಗೆ ಮಣಿದ. ಶಂಭುಲಿಂಗನ ಬೆಟ್ಟದಿ ಧ್ಯಾನಕ್ಕಾಗಿ ಕುಳಿತ, ಶಂಭುಲಿಂಗನ ಬೆಟ್ಟದಿ ಧ್ಯಾನಕ್ಕಾಗಿ ಕುಳಿತ, ಹಾನಗಲ್ಲ ಪೀಠವೇರಿ ತ್ರಿಕಾಲ ವಂದ್ಯನಾದ, ಹಾನಗಲ್ಲ ಪೀಠವೇರಿ ತ್ರಿಕಾಲ ವಂದ್ಯನಾದ. ಹಾನಗಲ್ಲ ಹಾನಗಲ್ಲ ಸ್ವಾಮಿ ಕಥೆಯ ಬರೆದೆನೊಂದು ಹಾಡಾಗಿ, ಅಂದು ಬರೆದ ಹಾಡನು ಮನದುಂಬಿ ಹಾಡುವೆನೆಂದು, ಹಾಡುವೆನೆಂದು. ವೀರಶೈವ ಮತದೇಳ್ಗೆಗೆ ಪರಳಿ ವ್ಯಾಜ್ಯ ಬಂದು ಹಗೆ, ಅದಕ್ಕಾಗಿಯೇ ಸ್ಥಾಪಿಸಿದ ವೀರಶೈವ ಮಹಾಸಭೆ. ವೀರಶೈವ ಮತದೇಳ್ಗೆಗೆ ಪರಳಿ ವ್ಯಾಜ್ಯ ಒಂದು ಹಗೆ, ಅದಕ್ಕಾಗಿಯೇ ಸ್ಥಾಪಿಸಿದ ವೀರಶೈವ ಮಹಾಸಭೆ. ತಲೆ ಹಾಕಿದ ಅಗ್ರಮಾನ್ಯ ಭಕ್ತಿ ವೃಂದವಮ್ಮತಕ್ಕೆ, ತಲೆ ಹಾಕಿದ ಅಗ್ರಮಾನ್ಯ ಭಕ್ತಿ ವೃಂದವಮ್ಮತಕ್ಕೆ, ಜಯಿಸಿ ವಿಜಯ ಮಾಲೆ ತಂದು ಸಮಾಜ ಕೊರಳಿ ಹಾಕುದಕ್ಕೆ, ಜಯಿಸಿ ವಿಜಯ ಮಾಲೆ ತಂದು ಸಮಾಜ ಕೊರಳಿ ಹಾಕುದಕ್ಕೆ. ಹಾನಗಲ್ಲ ಹಾನಗಲ್ಲ ಸ್ವಾಮಿ ಕಥೆಯ ಬರೆದೆನೊಂದು ಹಾಡಾಗಿ, ಅಂದು ಬರೆದ ಹಾಡನು ಮನದುಂಬಿ ಹಾಡುವೆನೆಂದು ಹಾಡುವೆನೆಂದು. ಸಿರಸಂಗಿಯ ಲಿಂಗರಾಜ ಅರಸು ಮನಕ್ಕೆ ಆವರಿಸಿದ ಮಬ್ಬನೆಲ್ಲ ಬಗ್ಗು ಬಡಿದು ಬೆಳಕ ತೋರಿತ ಕೊರೆದ. ಸಿರಸಂಗಿಯ ಲಿಂಗರಾಜ ಅರಸು ಮನಕ್ಕೆ ಆವರಿಸಿದ ಮಬ್ಬನೆಲ್ಲ ಬಗ್ಗು ಬಡಿದು ಬೆಳಕ ತೋರಿತ ಕೊರೆದ. ನಾಡಿಗಾಗಿ ಆತಗೆಲ್ಲ ದಾನ ಕೊಡಲು ಹೇಳಿದ. ಆ ನಾಡಿಗಾಗಿ ಆತಗೆಲ್ಲ ದಾನ ಕೊಡಲು ಹೇಳಿದ. ಅಂತೆಯೇ ದಾನಗೈಸಿ ನಿತ್ಯ ಸೃತ್ಯನಾದ, ಅಂತೆಯೇ ದಾನಗೈಸಿ ನಿತ್ಯ ಸೃತ್ಯನಾದ. ಹಾನಗಲ್ಲ ಹಾನಗಲ್ಲ ಸ್ವಾಮಿ ಕಥೆಯ ಬರೆದೆನೊಂದು ಹಾಡಾಗಿ, ಅಂದು ಬರೆದ ಹಾಡನು ಮನದುಂಬಿ ಹಾಡುವೆನೆಂದು ಹಾಡುವೆನೆಂದು. ಉಭಯಗಾನ ವಿಶಾರದ ಎಂಬ ವಿಧಾನಕ್ಕೆ ಹುಡುಕಿ ಗುರುಕುಮಾರ ತಂದ ಗದುಗಾರನಾದಕ್ಕೆ. ಉಭಯಗಾನ ವಿಶಾರದ ಎಂಬ ವಿಧಾನಕ್ಕೆ ಹುಡುಕಿ ಗುರುಕುಮಾರ ತಂದ ಗದುಗಾರನಾದಕ್ಕೆ. ಕಾಡಶೆಟ್ಟಿ ಹಳ್ಳಿಯ ಚರಂತಿ ಮಠದ ಚೆಲುವಿಕೆ. ಆ ಆ.
ಕಾಡಶೆಟ್ಟಿ ಹಳ್ಳಿಯ ಚರಂತಿ ಮಠದ ಚೆಲುವಿಕೆ ಕಂಡು ಬೆರಗುಕೊಂಡು ಕರೆದ ಹರಸಲೆಂದು ಪಾದಕ್ಕೆ, ಕಂಡು ಬೆರಗುಕೊಂಡು ಕರೆದ ಹರಸಲೆಂದು ಪಾದಕ್ಕೆ. ಹಾನಗಲ್ಲ ಹಾನಗಲ್ಲ ಸ್ವಾಮಿ ಕಥೆಯ ಬರೆದೆನೊಂದು ಹಾಡಾಗಿ, ಅಂದು ಬರೆದ ಹಾಡನು ಮನದುಂಬಿ ಹಾಡುವೆನಿಂದು ಹಾಡುವೆನಿಂದು. ಕೊನೆಯ ಉಸಿರಿನಲ್ಲೂ ಸಮಾಜ.